ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ರೀ. ಸಮೂಗ ಅಂತಂದ್ರೆ ಅಡ್ಮಿಟ್ ಮಾಡಿದ್ದೇವೆ ರೀ. ಟೈಟಲ್ ನೋಡಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿರ್ಬೋದು ರೀ. ಸಮೂಗ ಆಸ್ಪತ್ರೆ ಒಳಗೆ ಅಡ್ಮಿಟ್ ಮಾಡಿದ್ದೇವೆ ರೀ. ಅವನಿಗೆ ಈ ಕಡೆ ಬಾಪು, ಏಯ್ ಸಮು, ಒಂದು ಸ್ವಲ್ಪ ಹೊರಗೆ ತಿರುಗಾಡ್ತೀನಿ ಮಮ್ಮಿ ಅಂತೇಳಿ ಬಂದಾನ್ರಿ ಈಗ. ಯಾಕಂದ್ರೆ ದವಾಖಾನೆ ಕೂತು ಕೂತು ಬೇಸರ ಆಗಿದ್ರಿ ಅವನಿಗೆ ಭೀ. ಅದಕ್ಕೆ ಇಲ್ಲೇ ಹೊರಗೆ ಬಂದು ಕೂತಾನ. ಅದಕ್ಕೆ ಅವ್ನಿಗೆ ತೊಗೊಂಡ ಈಗ ಹೊರಗೆ ಬಂದೀನಿ ರೀ ಒಂದು ಸ್ವಲ್ಪ ನಾನು. ಇಲ್ಲೆಲ್ಲ ದವಾಖಾನೆಗೆ ಅಡ್ಮಿಟ್ ಇದ್ದವ್ರಿ. ನಾವು ಬಂದಿರ್ಬೇಕಾದ್ರೆ ದವಾಖಾನೆ ಒಳಗೆ ಇಷ್ಟ ರಸ್ ಇತ್ತು ರೀ. ಬೆಡ್ ಸಮೇತ ಖಾಲಿ ಇದ್ದಿರಲಿಲ್ಲ. ಒಂದೇ ಒಂದು ಬೆಡ್ ಇತ್ತು ರೀ ಅದು. ನಾವು ರಾತ್ರಿ ಎರಡು ಗಂಟೆಗೆ ಬಂದಿರೋದ್ರಿ ದವಾಖಾನೆಗೆ. ಎರಡು ಗಂಟೆ ಆಗಿತ್ತು ರೀ ರಾತ್ರಿ ನಾವು ದವಾಖಾನೆಗೆ ಬರ್ಬೇಕಂತಂದ್ರೆ. ಮತ್ತು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಏ ಈ ಕಡೆ ಬಾ, ಈ ಕಡೆ ಬಾ, ಸಮ್ಮುಗೆ ಅಡ್ಮಿಟ್ ಮಾಡ್ಕೋಬೇಕಂತಂದ್ರೆ ಮೂರು ಗಂಟೆ ಆಯ್ತು ರೀ ಟೈಮಲ್ಲಿ. ಮೂರು ಗಂಟೆಲಿಂದ ಅಡ್ಮಿಟ್ ಮಾಡ್ಕೊಂಡಿರೋದ್ರಿ ಅವನಿಗೆ. ಇವತ್ತಿನ ಎಲ್ಲರೂ ಬೀಗರು ಬೇರೆ ಬರ್ತೀನಿ ಅಂದಾರಿ ಮಾತಾಡ್ಸಕ್ಕೆ. ಅಂದ್ರೆ ನಮ್ಮ ಅತ್ತಿ ಮಾವ ಅಂದ್ರೆ ಹುಂಚಳ್ಳಿಲಿಂತ ನಮ್ಮ ಸಣ್ಣ ಅತ್ತಿ ನಮ್ಮ ಸಣ್ಣ ಮಾವ ಹೊಂಟ್ರ, ಮತ್ತು ನಮ್ಮ ನಿರ್ಮಲಾ ಹೊಂಟಾಳ್ರಿ. ಎಲ್ಲರೂ ಬರ್ತೀವಿ ಅಂತ ಹೇಳತ್ತಾರ. ಬ್ಯಾಡವಾ ಎಲ್ಲಿ ಬರ್ಲಾಕ ಹೋಗ್ತೀರಿ ಈಗ ದವಂತಿದಿಂದಾಗ ಬ್ಯಾಡ ಅಂದ್ರೆ ಭೀ ಬರ್ತೀನಿಲ್ಲತ್ತಾರ ಎಲ್ಲರೂ. ಈಗ ಬರ್ಬೋದು ರೀ ಅವ್ರು ಭೀ. ಅದ್ರಾಗ ನಮ್ಮ ಅತ್ತಿ ನಮ್ಮ ಸಣ್ಣ ಅತ್ತಿ ಮಗಳು ರೀ, ನಮ್ಮ ನಾದ್ನಿ ಆಕಿನೂ ಹೊಂಟಾಳ್ರಿ. ಸಮ್ಮಗ್ ಮಾತಾಡ್ಸ್ಲಕ್ಕ ಅಂತೇಳಿ ಹೊಂಟಾರ್ರಿ ಅವರು ಎಲ್ಲ ಮಂದಿ. ಯಾಕಪ್ಪ ಎಲ್ಲಿಗೆ ಹೋತಿ? ಸಾಕು ನಡಿ ಹೋಗಮ್ಮೊಳಗೆ. ಒಂದು ಸ್ವಲ್ಪ ಹೊತ್ತು ತಿರ್ಗಾಡೇನ್ರಿ ಈಗ, ಈಗ ಒಳಗೆ ಕರ್ಕೊಂಡು ಹೋಗ್ತೀನಿ ರೀ ಅವನಿಗೆ. ಯಜಮಾನ್ರು ಅಂತಂದ್ರೆ ಅವತ್ತು ರಾತ್ರಿನೇ ಬಂದು ಅಡ್ಮಿಟ್ ಮಾಡಿ ಹೋದ್ರು ರೀ ಅವ್ರು. ಮರುದಿವ್ಸ ಹತ್ತು ಗಂಟೆಗೆ ಹಂಗೆ ಹೋದ್ರು. ಯಾಕಂದ್ರೆ ಹೊಲದಾಗ ಕಬ್ಬು ಬೇರೆ ಹಚ್ಚಕತ್ತಿದ್ದೇವಲ್ರಿ, ಹಾಗಾಗಿ ಹೊಲದಾಗ ಕಬ್ಬು ಹಚ್ಲಕ್ಕ ಎಲ್ಲ ಮಂದಿ ಲೇಬರ್ಗಳು ಬಂದು ಕುಂತಿದ್ರು ರೀ. ಹಾಗಾಗಿ ಮತ್ತೆ ಯಜಮಾನ್ರು ಹೋದ್ರು ರೀ ಅವರು. ನಮ್ಮ ಅತ್ತಿ ಕರೆಸ್ದೇವ್ರಿ. ನಮ್ಮ ಅತ್ತಿ ಬಂದಾಳ್ರಿ ನಮ್ಮ ಸಂಗಟ ಇರ್ಲಕ್ಕ ದವಾಖಾನೆ ಒಳಗೆ. ಯಾಕಂದ್ರೆ ನನ್ನ ಸಂಗಟ ಎರಡು ಮಕ್ಕಳು ಅವರಿ ಸಣ್ಣ ಸಣ್ಣವ, ಅವು ತೊಗೊಂಡ ಇರೋದು ಕಷ್ಟ ಅಲ್ರಿ. ಯಾಕಂದ್ರೆ ಈಗ ಮೆಡಿಸನ್ ತರ್ಲಕ್ಕ ಹೋಗ್ಬೇಕಂತಂದ್ರೆ ನಾನು ಹೋದ್ರೆ ಮತ್ತು ತಿಕ್ಕೊಳ್ಬಲ್ಯಾಕ ಒಬ್ರು ಬೇಕೇ ಬೇಕು. ಹಾಗಾಗಿ ಅತ್ತಿಗೆ ಇಟ್ಕೊಂಡಿದ್ದೇವ್ರಿ. ಯಜಮಾನ್ರು ಅಂತಂದ್ರೆ ಹೋಗ್ಯಾರ್ರಿ ಅವರು, ಬರೋದು ಹೋಗೋದು ಮಾಡ್ತಾರ. ರೊಕ್ಕ ಬೇಕಾದ್ರೆ ರೊಕ್ಕ ತಂದು ಕೊಟ್ಟ ಮತ್ತೆ ಹೋಗ್ಬಿಡ್ಲತ್ತಾರ್ರಿ ಅವರು. ಮತ್ತು ಆ ಕಡೆ ಭೀ ನಡೆಯಲ್ಲ ಏನಿಲ್ಲ. ಅದ್ರ ದನ ಕರ ಮತ್ತು ಹೊಲ್ದಾಗ ಕಬ್ಬು ಹಚ್ಚೋದು ಬೇರೆ ನಡ್ದದ. ಅಚಾನಕ್ಕಾಗಿ ಹಿಂಗಾಗ್ಬಿಡ್ತು ಸಮ್ಮಗೊಂದು. ಹಾಗಾಗಿ ಭಾಳ ಅಂದ್ರೆ ಭಾಳ ಹೈರಾಣ ಬಂದ್ಬಿಟ್ಟದ್ರಿ ನಮಗಂತರ. ಮನೆ ಕಡೆಗೆ ಭೀ ಯಾರೂ ಇಲ್ಲ. ಆ ಕಡೆ ಆ ಕಡೆನೂ ಹೈರಾಣ ಈ ಕಡೆನೂ ಹೈರಾಣ ಅಂದಂಗೆ ಆಗ್ಬಿಟ್ಟದ ನೋಡ್ರಿ ನಮಗಂತೂ ಈಗ. ಯಜಮಾನ್ರು ಮತ್ತು ಮನೆ ಕಡೆಗೆ ಒಬ್ರು ಬೇಕಲ್ರಿ ದನ ಕರವ, ಅದಕ್ಕಾಗಿ ಯಜಮಾನ್ರು ಮನೆ ಬೆಲೆ ಕಿಟ್ರಾರಿ ಅವರು. ಕಬ್ಬ ಹಚ್ಚ ಲೇಬರ್ನು ಬರ್ತಾರ, ಮತ್ತು ಮನೆ ಕಡೆಗೂ ಅವ ಆತಾಳ. ಹಾಗಾಗಿ ಯಜಮಾನ್ರು ಮನೆ ಬೆಲೆ ರೀ. ನಾನು ಮತ್ತು ನಮ್ಮ ಅತ್ತೆ ಅಂತ್ರ ದವಾಖಾನೆ ಒಳಗೆ ಅದೀವಿ ನೋಡ್ರಿ. ಇದು ನೋಡ್ರಿ ಶಾ ಹಾಸ್ಪಿಟಲ್. ಸಮೂಗ ಅಡ್ಮಿಟ್ ಮಾಡಿರೋದ ಇಲ್ಲೇ ರೀ, ಅನ್ರುಕ್ಷ ಅಂಥೇಳಿ ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದ್ರಿ. ಈ ಕಡೆ ಪಾಪ ನಾನು ಚಿಕ್ಕೊಳಗೆ ಯಾವಾಗ ಭೀ ಆರಾಮಿರ್ಲಿಕ್ಕ ತೋರ್ಸೋದ ಇಲ್ಲೇ ರೀ. ಸಮ್ಮಗಾಗಿರ್ಬೋದು, ಸಮೃದ್ಧಿಗೆ, ನಮ್ಮ ಚೆನ್ನಮ್ಮ ಬಂದ್ರು ಅಂತ ನಮ್ಮ ಚೆನ್ನಮ್ಮಗ ಯಾರಿಗೆ ಆರಾಮಿರ್ಲಿಕ್ಕೂ ಮಕ್ಳಿಗೆ ಬಂದು ಆರಾಮಿರ್ಲಿಕ್ಕೆ ಅಂತಂದ್ರೆ ಇಲ್ಲಿಗೆ ಬರ್ತೀವಿ ತೋರ್ಸಕ್ಕೆ. ಹ್ಞೂ ಏನು ನೋಡ್ರಿ, ಇಲ್ಲಿಗೆ ಬಂದಾವಿ ಅಡ್ಮಿಟ್ ಇದ್ದು ಈಗ ಮೂ ಇವತ್ತಿಗೆ ಮೂರು ದಿವಸ ಆಯ್ತು ರೀ. ಇದು ನೋಡ್ರಿ ಇಲ್ಲೇ ಕೌಂಟ್ರ್ ನೋಡ್ರಿ. ಈಗ ಇಲ್ಲಿ ಅದರ ಅಂದ್ರೆ ನಂಬರ್ ಹಚ್ತಾರಲ್ರಿ, ನಂಬರ್ ಹಚ್ಚೋದು ಮತ್ತು ಅಡ್ಮಿಟ್ ಮಾಡ್ಕೊಳಕ್ಕೆ ಬರ್ಕೊಳ್ಳೋದು ಎಲ್ಲ ಇಲ್ಲಿ ಮಾಡ್ತಾರೆ. ಮತ್ತು ಇಲ್ಲಿ ಈಗ ನಂಬರ್ ತೊಗೊಂಡಿರ್ತಾರಲ್ರಿ ನೋಡ್ಲಕ್ಕ, ಅವರೆಲ್ಲರೂ ಇದೇ ಕುರ್ಚಿಗಳ ಮೇಲೆ ಕುಂದ್ರದ್ರಿ ಇಲ್ಲಿ. ಮತ್ತು ಈಗ ನಾನು ಮ್ಯಾಲೆ ನಡ್ದೀನಿ ರೀ, ಯಾಕಂದ್ರೆ ನಾವು ಎರಡನೇ ಅಂತಸ್ನಾಗ ರೀ ಅಡ್ಮಿಟ್ ಇದ್ದಿರೋದ. ಅದಕ್ಕೆ ಇವಾಗ ನಾನು ಮ್ಯಾಲೆ ಹೋಗ್ಲಕತ್ತೀನಿ ರೀ. ಹ್ಞೂ ಸಮೃದ್ಧಿ ಅಂತ್ರ ಅತ್ತಿ ಬೆಲೆಕರ ರೀ. ಯಾಕಂದ್ರೆ ಇಬ್ರಿಬ್ರಿಗೆ ಒಬ್ಬಾಕಿ ನೋಡ್ಕೊಳ್ಳೋದಂತೂ ಆಗಂಗಿಲ್ಲ. ಈ ಕಡೆ ಸಮ್ಮು ನೋಡ್ಕೋಬೇಕು, ಈ ಕಡೆ ಸಮೃದ್ಧಿ ನೋಡ್ಕೋಬೇಕು. ಹಾಗಾಗಿ ಅತ್ತಿ ಕರೆಸ್ದೇವ್ರಿ, ಅತ್ತಿ ಬಂದಾಳ. ಈಗ ನೋಡ್ರಿ ಇದು ಎರಡನೇ ಅಂತಸ್ತು ಬಂದೀನಿ ರೀ ನಾನು ಇವಾಗ. ಇಲ್ಲೇ ನೋಡ್ರಿ ಸಮ್ಮು ಮತ್ತು ನಮ್ಮ ಸಮೃದ್ಧಿ ಇಬ್ಬರು ಜಗಳ ಆಡ್ಲಕತ್ತಾರ. ದವಾಖಾನಿ ಒಳಗೆ ಭೀ ಬಂದ ಸಮ್ಮು ಅಂತೂ ಅವ್ರ ತಂಗಿಗೆ ಒಂದೇಟ್ ಹೊಡೆದೇ ಬಿಟ್ಟನು. ಆಕಿ ಸುಮ್ ಗಪ್ಪ ಕೂತಾಳ್ರಿ, ಅವ್ರ ಅಣ್ಣಗೆ ಆರಾಮಿಲ್ಲ ಅಂತೇಳಿ ಸುಮ್ ಗಪ್ಪ ಕೂತಾಳ್ರಿ. ಅವನಿಗೇನ ಮಾತಾಡ್ಸಕತ್ತಾಳ್ರಿ, ಅವ್ರ ಅಣ್ಣಗೆ ಮಾತಾಡ್ಸಕತ್ತಾಳ್ರಿ, ತಮ್ಮಗಲ್ಲ. ತಂಗಿಗೆ ಹೊಡ್ದಾನ್ರಿ ಅವನೇ ಸಮ್ಮುನೇ. ಹ್ಞೂ ನೋಡ್ರಿ ನಮ್ಮ ಸಮ್ಮಗ ಕೈದಾಗ ಸೂಜಿ ಅದ. ಮತ್ತು ಗ್ಲುಕೋಸ್ ಎರಡು ಮೂರು ನಾಲ್ಕು ದಿವಸದಿಂದ ಗ್ಲುಕೋಸ್ಗಳ ಕಂಟಿನ್ಯೂ ಆಗಿ ಚಾಲೂನೇ ಇದ್ದವು ರೀ. ಇವತ್ತಷ್ಟ ಗ್ಲುಕೋಸ ಬಂದ್ ಮಾಡ್ಯಾರ್ರಿ ಗ್ಲುಕೋಸ್ ಹಾಕೋದ. ಅಂದ್ರೆ ಮತ್ತು ಸಂಜೆ ಮುಂದೆ ಹಾಕ್ತೀವಿ ಅಂತ ಹೇಳ್ಯಾರ್ರಿ. ಈಗ ಮಧ್ಯಾಹ್ನದ ಟೈಮಿಗೆ ಬಂದ್ ಮಾಡ್ಯಾರ್ರಿ. ಸಮೃದ್ಧಿ ಅಂತೂ ಒಟ್ಟ ಕೈಯಾಗ ನಿಂದ್ರಲ್ಲ ಏನಿಲ್ರಿ ಮೊದಲೇ ಆಕಿ. ಯಾಕಂದ್ರೆ ಸಿಕ್ಕ ಕಡೆಗೆ ಚಂದ ಆಟ ಆಡ್ತೀನಿ ಅಂತಾಳ್ರಿ. ಇಲ್ಲಿ ದವಾಖಾನೆ ಒಳಗೆ ಅಂತಂದ್ರೆ ಎಲ್ಲ ಕಡೆ ಎಲ್ಲ ಕಡೆಗೂ ಜಾಗ ಹತ್ತಿರ್ತದಲ್ರಿ. ಹಾಗಾಗಿ ಆಕಿಗೆ ಓಡಾಡ್ಲಕ್ಕ ಒಂದು ಸ್ವಲ್ಪ ಕಷ್ಟ ಆಗ್ಲಕತ್ತದ.
ಮಮ್ಮಿ ಅಕ್ಕ ಕುಡ್ತೊಂಬತ್ತೀನಿ.
ನಮ್ಮ ಸಮ್ಮು ಅಂತೂ ಭಾಳ ಅಂದ್ರೆ ಭಾಳ ಇದು ಆಗ್ಬಿಟ್ಟಾನ್ರಿ ಮನುಷ್ಯ.
ಮಮ್ಮಿ ಅಕ್ಕ ಕುಡ್ತೊಂಬತ್ತೀನಿ.
ಅಂದರೆ ಅವನು ಎಲ್ಲ ಕಡೆಗೆ ಹೊಲ್ದಾಗ ತಿರ್ಗ್ಯಾಡವ, ಕಟ್ಟಿ ಹಾಕ್ದಂಗೆ ಆಗ್ಬಿಟ್ಟದ್ರಿ ಒಂದು ಹಗ್ಗ ತೊಗೊಂಡು ಅವನಿಗೆ ಭೀ.
ಮಮ್ಮಿ ಅಕ್ಕ ಮಮ್ಮಿ ಅಕ್ಕ ಕುಡಿ ತೊಂಬತ್ತೀನಿ.
ನಮ್ಮ ಅತ್ತೆ ಕೂತಾಳ ನೋಡ್ರಿ ಇಲ್ಲೇ, ಊರ್ಲಿಂದ ಮನೆಯೇ ಬಂದಾಳ್ರಿ ಆಕಿ ಭೀ.
ಮಮ್ಮಿ ಅಕ್ಕ ಕುಡಿ ತೊಂಬತ್ತೀನಿ.
ನಾವು ಶುಕ್ರವಾರ ಮಧ್ಯರಾತ್ರಿ ಎರಡು ಗಂಟೆಗೆ ಬಂದು ಅಡ್ಮಿಟ್ ಆಗಿರೋದ್ರಿ ನಾವು ಶುಕ್ರವಾರ ಎರಡು ಗಂಟೆಗೆ ರೀ.
ಮಮ್ಮಿ ಅಕ್ಕ ಕುಡು ತೊಂಬತ್ತೀನಿ.
ಟೈಮ್ ಎರಡು ಗಂಟೆ ಆಗೈತ್ರಿ. ನಾನು ಇದಕ್ಕಿಂತ ಮೊದ್ಲನ ಸಮುಗ ಟೆಸ್ಟ್ ಮಾಡಿಸ್ಕೊಂಬಂದಿದ್ದೆವು ಅಂತ ಹೇಳಿದ್ನಲ್ರಿ.
ಮಮ್ಮಿ ಅಕ್ಕ ಕುಡು ತೊಂಬತ್ತೀನಿ.
ಒಂದು ದಿವಸ ಮೊದ್ಲ ಬಂದು ತೋರ್ಸ್ಕೊಂಡು ಹೋಗಿದ್ದೇವೆ ರೀ. ಆದರೂ ಕೂಡ ಮತ್ತು ಅಡ್ಮಿಟ್ ಆಗುವಂಥ ಪರಿಸ್ಥಿತಿ ಬಂತು. ಮತ್ತು ಮಧ್ಯರಾತ್ರಿಗೆ ಬಂದು ಅಡ್ಮಿಟ್ ಆದ್ವಿ. ಯಜಮಾನ್ರು, ನಾನು, ಸಮ್ಮು, ಸಮೃದ್ಧಿ ನಾಲ್ಕು ಮಂದಿ ಬಂದೇವ್ರಿ ರಾತ್ರಿಗೇನೆ.
ಆಯಿ
ಒಂದು ಆಟೋ ಮಾಡಿಕೊಂಡು ರಾತ್ರಿ ಎರಡು ಗಂಟೆಕನ ಬಂದೆವು. ಅಡ್ಮಿಟ್ ಆಗೋಷ್ಟೊತ್ತಿಗೆ ಮೂರು ಗಂಟೆ ಆಗಿತ್ತು ರೀ ಟೈಮ.
ಮಮ್ಮಿ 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 ಕುಡು.
ಸಮ್ಮು ಅಂತ ಅಳ್ಳುಕತ್ತಾನ್ರಿ, ಯಾಕಂದ್ರೆ ಈಗ ಗ್ಲುಕೋಸ್ ಹಚ್ಚಕಂತ ಹೊಂಟಾರ್ರಿ. ಹಾಗಾಗಿ ಸಮ್ಮುಗ ಒಂದು ಸ್ವಲ್ಪ ಅಳು ಹೊಂಟದ್ರಿ ಅವನಿಗೆ. ಗ್ಲುಕೋಸ್ ಹಚ್ಚಲಿಕತ್ರ ಸಾಕ್ರಿ ಅಳ್ಳಕ್ಕೆ ಶುರು ಮಾಡ್ತಾನೆ. ಅದ್ರಾಗ ಇಂಜೆಕ್ಷನ್ ಹಾಕ್ತಾರಲ್ರಿ, ಅವಾಗ ಕೈಗೆ ಭಾಳ ನೋವು ಆತಂತ ಹೇಳಿ ಇದು ಮಾಡ್ಕತಾನ್ರಿ.
ಮಮ್ಮಿ ಹಾಲು ಕುಡು ತೊಂಬತ್ತೀನಿ.
ಅಂದ್ರೆ ಇದು ಜನ್ರಲ್ ವಾರ್ಡ್ ರೀ.
ಮಮ್ಮಿ ಅಕ್ಕ ಕುಡು
ಏನು ಈಗ ಇದು ಜನ್ರಲ್ ವಾರ್ಡ್ ಅದ ರೀ. ಜನ್ರಲ್ ವಾರ್ಡ್ನ್ಯಾಗನ ಅಡ್ಮಿಟ್ ಇರೋದ್ರಿ ನಾವು ಇವಾಗ. ಈಗೆಲ್ಲ ಇದು ನಾವು ಬಂದ ದಿವಸ ಇದು ಪೂರ್ತಿ ಒಂದು ಬೆಡ್ ಸಮೇತ ಖಾಲಿ ಇರಲಿಲ್ಲ ರೀ. ಇವತ್ತು ಖಾಲಿ ಆಗ್ಯಾವ್ರಿ ಎಲ್ಲ ಬೆಡ್ಗಳು.
ಈಗ ತಗೊಂಬರ್ತೀನಿ ಮಮ್ಮಿ ಮಮ್ಮಿ ಈಗ ತಗೊಂಬರ್ತೀನಿ ಈಗ ಈಗ ತಗೊಂಬರ್ತೀನಿ ಮಮ್ಮಿ ಈಗ ತಗೊಂಬರ್ತೀನಿ
ಅವತ್ತಂತೂ ಫುಲ್ ಪ್ಯಾಕ್ ಇತ್ತು ರೀ, ನಮಗೆ ಬೆಡ್ಡ ಇಲ್ಲ ಅಂತಂದಿದ್ರು ರೀ, ಅಷ್ಟ ಪ್ಯಾಕ್ ಇತ್ತು ರೀ. ಸಮೃದ್ಧಿನೂ ಮಾದ ಮೋತಿ ಎಂಬದ ಬಾಡ್ ಹೋಗ್ಬಿಟ್ಟದ್ರಿ ಆಕಿಂದು ಮಾರಿ. ಸಮೃದ್ಧಿದ ಸಮ್ಮುನ್ ಮಾರಿನೂ ಬಾಡ್ಯದ ನೋಡ್ರಿ.
ಮಮ್ಮಿ ಹೇಗೆ ತಗೊಂಬರ್ತೀನಿ ಮಮ್ಮಿ ಈಗ
ಯಾಕಂದ್ರೆ ಒಂದ್ ದಿನ ಎರಡು ದಿನ ಅಲ್ರಿ, ಮೂರ್ನಾಲ್ಕು ದಿವಸ ಆಯ್ತು ರೀ ನಾ ಇವತ್ತಿಗೆ. ಸಮ್ಮು ಅಂತೂ ಫುಲ್ ಮೆತ್ತಗಾಗ್ಬಿಟ್ಟಾನ್ರಿ ಅವ ರೇ.
ತಗೊಂಬರ್ತೀನಿ ಮಮ್ಮಿ ಈಗ ತಗೊಂಬರ್ತೀನಿ
ಈಗ ನೋಡ್ರಿ ಇಲ್ಲೇ ಸಮೃದ್ಧಿಗೆ ಸಮ್ಮು ಅಂತ ಅಲ್ಲೇ ಒಂದು ಸ್ವಲ್ಪ ಹೊರಗೆ ಆಟ ಆಡ್ತಾನ ಅಂತೇಳಿ ಕರ್ಕೊಂಬಂದ ತಕ್ಷಣ ಏನು ಮಾಡ್ಲಕತ್ತಾನ ಅಂತಂದ್ರಿ, ಇಲ್ಲಿ ಎದುರ ಅವು ಆಟ ಸಾಮಾನಿ ಗಾಡಿಗಳು ಅದ ರೀ, ಅದಕ್ಕೆ ಹೋಗೋದು ರೈಲ್ವೆ ಗಾಡಿ ತೊಗೊಂಡನ, ಮತ್ತು ಅವ್ರ ತಂಗಿಗೆ ಒಂದು ಗಿಲ್ಗುಂಚಿ, ಮತ್ತು ಅವನಿಗೂ ತೊಗೊಂಡನ, ಅವ್ರಿಗೆ ಏನು ಬೇಕು ಎಲ್ಲ ಅಷ್ಟು ತೊಗೊಂಡನ. ಯಾಕಂದ್ರೆ ಮೊದಲೇ ಅಳ್ಳಕತ್ತಾನ ಅಂತೇಳಿ ಅವ್ನಿಗೆ ಏನು ಬೇಕೋ ಎಲ್ಲ ಕೊಡಿಸ್ಬಿಟ್ಟಿನಿ ರೀ.
ಮಮ್ಮಿ ಕೊಡು ತಗೊಂಬರ್ತೀನಿ ಮಮ್ಮಿ ಕೊಡು ತಗೊಂಬರ್ತೀನಿ
ಇದಿಷ್ಟು ಇಷ್ಟು ಗ್ಲುಕೋಸ್ ಅದ ನೋಡ್ರಿ, ಅದಿಷ್ಟು ಅದಿಷ್ಟು ಹಚ್ತಾರೆ ಅಂದಾರ್ರಿ. ಹ್ಞೂ ಮತ್ತಿನ್ನು ಸಂಜೆ ಕಡೆಗೆ ಹಚ್ತಾರೋ ಏನು ಈಗ ಹಚ್ತಾರೋ ಗೊತ್ತಿಲ್ಲ, ಅದಿಷ್ಟು ಹಚ್ತಾರ್ರಿ ಇವಾಗ.
ಮಮ್ಮಿ ಕೊಡು
ಮತ್ತು ಇಲ್ಲಿ ನೋಡ್ರಿ ಸಮೃದ್ಧಿಗಂತ ಈ ರೀತಿ ಒಂದ ಗಿಲಿಗುಂಚಿ ತೊಗೊಂಡಿನ್ರಿ ಆಕಿಗೆ.
ಮಮ್ಮ ಮಮ್ಮ
ಆಟ ಆಡ್ಕೊಂತ ಕುಂದಿರ್ತಾಳ ಇಲ್ಲಿ ಅಂತೇಳಿ. ಇಲ್ಲಿ ತಳಗ್ ಬಿಡ್ರಿ ಅಂತಾಳ್ರಿ ಆಕಿ, ನಾನು ತಳಗ್ ಬಿಟ್ಟಿಲ್ರಿ ಆಕಿ ಒಟ್ಟನ. ಯಾಕಂದ್ರೆ ಮೊದ್ಲ ಇಲ್ಲಿ ದವಾಖಾನಿ ಆದರೂ ಕೂಡ ಆಕಿ ಬಿಟ್ಟಿಲ್ರಿ, ತಳಗ್ನು ಆಟ ಆಡೇ ಆಡೇ ಆಡ್ರಿ. ಯಾಕಂದ್ರೆ ಕೈದಾಗ ಎತ್ಕೊಂಡ್ರೆ ನಿಂದ್ರಲ್ಲೇ ರೀ ಆಕಿ, ಒಂದು ನಿಮಿಷಕ್ಕೂ ನಿಂದ್ರಂಗಿಲ್ರಿ ಕೈ ಒಳಗೆ ಎತ್ಕೊಂಡೇವು ಅಂತಂದ್ರೆ. ಅವ್ರ ಅಣ್ಣಂದ ರೈಲ್ವೆ ಗಾಡಿ ತೊಗೊಂಡು ಆಟ ಆಡಕತ್ತಾಳ ನೋಡ್ರಿ. ಅದು ಫಿಟ್ ಮಾಡ್ಲಿಕ್ಕೆ ಬರಲಾಗ್ಯದ್ರಿ, ತೊಗೊಳದ್ ತೊಗೊಂಡೀವಿ ಆದ್ರೆ ಫಿಟ್ಟ ಮಾಡ್ಲಕ್ಕೆ ಬರ್ಲಾಗ್ಯದ್ರಿ.
ಮಮ್ಮ ಕೊಡು ತಗೊಂಬರ್ತೀನಿ ಮಮ್ಮ ಕೊಡು ತಗೊಂಬರ್ತೀನಿ ಮಮ್ಮಿ ಮಮ್ಮಿ ಕೊಡು ತಗೊಂಬರ್ತೀನಿ ಮಮ್ಮಿ ಅಕ್ಕ ಕೊಡು ತಗೊಂಬರ್ತೀನಿ
ಒಂದು ಗೇಮ್ ಆಡೋದು ತೊಗೊಂಡನ, ಅದು ಒಂದು ತೊಗೊಂಡನ. ಹೊರಗೆ ಬಂದೆ ಒಂದು ನಿಮಿಷ ಹೊರಗೆ ಬಂದೆ ಅಂದ್ರೆ ಸಾಕ್ರಿ, ಒಂದೊಂದು ಸಾಮಾನಿಗೆ ಬೇಡ್ಕೊಂತ ಕೂತ್ಬಿಟ್ಟಾನ್ರಿ ಅವ ಅಂತ್ರ. ಇನ್ನ ಏನು ತೊಗೋತಿಪ್ಪ, ಇಷ್ಟೆಲ್ಲ ತೊಗೊಂಡಿದ್ದು ಈಗ ತೊಗೊಳಮ್, ಹೋಗಮುಂದ್ ತೊಗೊಳಮ್. ಹ್ಞೂ ಈಗಂತ್ರ ತಂಗಿ ಹೊಂಟಾಳಂತ್ರಿ, ಇಲ್ಲೇ ಬಂದಿನಂತ ಫೋನ್ ಹಚ್ಚಾಳ್ರಿ. ಈಗ ನೋಡ್ರಿ ತಂಗಿ ಬಂದ ಮತ್ತೆ ವಾಪಸ್ ನಡ್ದಾಳ್ರಿ. ಈಗ ತಂಗಿ ಬಂದ್ಮೇಲೆ ಎಲ್ಲರೂ ಊಟ ಮಾಡಿದೇವ್ರಿ.
ಆಟ ಬರ್ಲಿ ಅಣ್ಣಾರ ಎಂತಾಗ ಬರ್ಲಿ.
ಊಟ ಮಾಡಿದ್ಮೇಲೆ ತಂಗಿ ಮತ್ತೆ ವಾಪಸ್ ನಡ್ದಾಳ್ರಿ ಊರಿಗೆ. ಬಡ್ದಾಳ್ ಕೊಲ್ಲುತ್ತಾಳ್ರಿ, ಯಾಕಂದ್ರೆ ಆಕಿಗೂ ಮನೆ ಕಡೆಗೆ ಯಾರೂ ಇಲ್ಲಲ್ರಿ, ಹಾಗಾಗಿ ಮನೆಗೆ ಹೋಲುತ್ತಾಳ್ರಿ ಈಗ.
ನಡಿ, ಒಂದ್ ಹಣಗಿ ತೊಗೊಂಬರ್ತೀನಿ.
ಮತ್ತು ಸಂಜೆ ಮುಂದ್ರಿ ಯಜಮಾನ್ರು ಬಂದರು, ಕಬ್ಬ ಹಚ್ಚೋದಿತ್ತಲ್ರಿ ಹೊಲ್ದಾಗ, ಕಬ್ಬ ಹಚ್ಚೋದಿತ್ತಲ್ರಿ, ಕಬ್ಬ ಹಚ್ಚೋದೆಲ್ಲ ಮುಗಿಸ್ಕೊಂಡ ಮತ್ತು ಏಳು ಗಂಟೆಕ ಓ ಹಾಂ ಈಗ ತರಮ್ ಏಳು ಗಂಟೆಕ ಮತ್ತು ಯಜಮಾನ್ರು ಇಲ್ಲಿಗೆ ಬಂದಾರ್ರಿ ದವಾಖಾನಿಗೆ, ಮಕ್ಳಿಗೆ ನೋಡ್ಕೊಂಡು ಹೋಗ್ಲಕ್ಕ ಅಂತೇಳಿ.
ಮಮ್ಮಿ ಮಮ್ಮಿ ಮಮ್ಮ ಮಮ್ಮಿ ಅಕ್ಕ ತಗೊಂಬರ್ತೀನಿ. ಈ ಬಾರಿ
ಮತ್ತು ಮನೆಗೆ ಹೋಗ್ತಾರೆ ಯಜಮಾನ್ರು, ಇರಂಗಿಲ್ಲ. ಇಲ್ಲಿ ಬಾ ಏಯ್ ಸಮು.
ಮಮ್ಮಿ ಕುಡು ತಗೊಂಬರ್ತೀನಿ ಮಮ್ಮಿ ಅಕ್ಕ ಕುಡು ತಗೊಂಬರ್ತೀನಿ.
ನಾನು ಅತ್ತಿ ಇರ್ತೇವ್ರಿ ದವಾಖಾನ್ಯಾಗ. ನಿಂದ್ರಿ ಈಗ ಹೋಗೋ ಟೈಮಿಗೆ ಹೋಗೋ ಟೈಮಿಗೆ
ನಾವು ಹೋಗದೆ.
ನಾನು ಅತ್ತಿ ಇರ್ತೇವ್ರಿ ಇಲ್ಲಿ ದವಾಖಾನ್ಯಾಗ, ಯಜಮಾನ್ರು ಮನೆಗೆ ಹೋಗ್ತಾರ ಅವ್ರೀಗ. ಈಗ ಸ್ವಲ್ಪ ಡಾಕ್ಟ್ರ್ ಬರೋ ಟೈಮ್ ಆಗ್ಯದ, ನಿಂದ್ರಿ ಮತ್ತು ಡಾಕ್ಟ್ರಿಗೆ ಭೇಟಿಯಾಗಿ ಹೋಗ್ರಿ ಅಂತ ಹೇಳಿದ್ರೆ ನನ್ನ. ಹಾಗಾಗಿ ಯಜಮಾನ್ರು ನಿಂತಾರ ಇಲ್ಲೇ ಒಂದು ಸ್ವಲ್ಪ. ಅವ್ರಿಗೆ ಪಪ್ಪಾಗ ಒಟ್ಟ ಮನ್ಸು ಬರ್ಲಾಗ್ಯದ್ರಿ ಮಕ್ಳಿಗೆ ಬಿಟ್ಟಿರ್ಲಕ್ಕ ಮನೆಯೊಳಗೆ, ಹಾಗಾಗಿ ನೋಡ್ಕೊಂಡು ಹೋಗ್ಲಕ್ಕ.